ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಬಿಟ್ರೆ ನಾವೆಷ್ಟು ಕೇಳ್ತಾರೆ ಅಷ್ಟು ಪಬ್ಲಿಕ್ ಕೊಡ್ತಾರೆ ಅಮೌಂಟು. ಅವಾಗ ಇವ್ರಿಗೆ ಬೇರೆ ಆಪ್ಷನ್ ಇಲ್ಲ. ಅವಾಗ ಕರ್ಕೊಂಡು ಅವಾಗ ಆರಾಮಾಗಿ 500 ರೂಪಾಯಿ ಹೋಗೋ ಜಾಗ 1000 ರೂಪಾಯಿ ಬೇಕಾದ್ರೆ ಕಿತ್ಕೊಂಡು ಹೋಗ್ಬೋದು. ಇನ್ನು 50% ಜನ ನಿಯತ್ತಾಗಿ ಮಾಡೋರು ಇದಾರೆ ಆಟೋ ಡ್ರೈವರ್ಸ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಏನ್ ಬೈಕ್ ಟ್ಯಾಕ್ಸಿ ರೈಡರ್ಸ್ ಏನ್ ಇವ್ರ ಮನೆ ಕೆಲಸ್ತಾರ? ಇವ್ರ ಆಳುಗಳ ಏನ್ ಇವ್ರು ಕೊಡ್ತಾ ಇದಾರ ಸಂಬಳನ ಅವ್ರಿಗೆ? ಪಬ್ಲಿಕ್ಸ್ ಯಾವ ಕಡೆ ಹೇಳ್ತಾರೆ ಆ ಕಡೆ ನೀವು ಕರ್ಕೊಂಡು ಡ್ರಾಪ್ ಮಾಡ್ಬೇಕು ಅವ್ರನ್ನ. ದುಡ್ಡು ಕೊಡಲ್ವ ಅವ್ರೇನೋ? ಪುಕ್ಸಟ್ಟೆ ಕರ್ಕೊಂಡು ಹೋಗ್ತೀರಾ ನೀವು? ಆಟೋದವ್ರು ಬರಲ್ಲ ಕರೆದ ಕಡೆ, ಮನ್ಸಿಗೆ ಬಂದಂಗ ಅಮೌಂಟ್ ಕೇಳ್ತೀರಾ, ಮೀಟರ್ ಹಾಕಲ್ಲ. ಈ ಮೈನ್ ರೀಸನ್ಗೋಸ್ಕರನೇ ಇವತ್ತು ಪಬ್ಲಿಕ್ಸ್ ಬೈಕ್ ಟ್ಯಾಕ್ಸಿ ಚೂಸ್ ಮಾಡ್ತಾರೆ. ಕರೆದ ಕಡೆ ಇವರು ಬರಲ್ಲ, ಮೀಟರ್ ಹಾಕಲ್ಲ. ನೆಮ್ಮದಿಯಾಗಿ ಬೈಕ್ ಟ್ಯಾಕ್ಸಿ ರೈಡರ್ಸ್ ಮಾತ್ರ ನಿಯತ್ತಾಗಿ ಅವ್ರನ್ನೂ ಮಾಡಕ್ ಬಿಡಲ್ಲ ಇವರು. Hi friends, welcome back to Arsikere Arun YouTube channel. ನಿನ್ನೆ ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿದೆ. ಆ ಯೂಟ್ಯೂಬ್ ಚಾನಲ್ ಹೆಸರು ಸೋಷಿಯಲ್ ಇಂಪ್ಯಾಕ್ಟ್ ಅಂತ. ತುಂಬಾ ಚೆನ್ನಾಗಿ ವಿಡಿಯೋ ಮಾಡಿದ್ದಾರೆ. Auto drivers and especially bike taxi Rapido ಇದ್ರ ಬಗ್ಗೆ ನಿನ್ನೆ ಮೆಜೆಸ್ಟಿಕ್ ಅಲ್ಲಿ ಹೋಗಿ ಲೈವ್ ಆಗಿ ವಿಡಿಯೋ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೊಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ಅದಕ್ಕೋಸ್ಕರನೇ ಆ ವಿಡಿಯೋ ಬಗ್ಗೆ ರಿವ್ಯೂ ಕೊಡೋಣ ಅಂತ ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಎವ್ರಿ ಡೇ ಇದೇ ತರ ರಾಪಿಡೋ ಬೈಕ್ ಟ್ಯಾಕ್ಸಿ ಆಗಿ ಸಪೋರ್ಟ್ ಆಗಿ ವಿಡಿಯೋ ಮಾಡ್ತಾನೆ ಇರ್ತೀವಿ. ಏನಾದ್ರು ಇನ್ಫಾರ್ಮೇಶನ್ ಇದ್ರೆ ಹೊಸದಾಗಿ ತಿಳಿಸ್ತಾನೆ ಇರ್ತೀವಿ, ನಿಮಗೆ ಯೂಸ್ಫುಲ್ ಆಗಲಿ ಅಂತ. ಓಕೆ, ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿನ್ನೆ ನಿಜವಾಗ್ಲೂ ಮೆಜೆಸ್ಟಿಕ್ ಅಲ್ಲಿ ಅಂಡ್ ರೈಲ್ವೆ ಸ್ಟೇಷನ್ ಅಲ್ಲಿ ಹೋಗಿ ಸುಮಾರು ಅವರು ಲೈವ್ ಆಗಿ ವಿಡಿಯೋ ಮಾಡ್ಕೊಂಡು 25ರಿಂದ 30 ಆಟೋಗಳನ್ನ ಕೇಳಿದ್ದಾರೆ, ಬಸವೇಶ್ವರ ನಗರಕ್ಕೆ ಹೋಗೋಣ ಅಂತ. ಯಾರೊಬ್ರು ಬರಕ್ ರೆಡಿ ಇಲ್ಲ. ಮೀಟರ್ ಹಾಕಿ ಎಲ್ಲ ಮನಸ್ಸಿಗೆ ಬಂದಂಗೆ ದುಡ್ಡು ಕೇಳ್ತಾರೆ. ಒಬ್ರು 250, 300, 400 ಈ ತರ. ಕರೆಕ್ಟಾಗಿ railway station, Majestic railway station ಇಂದ ಬಸವೇಶ್ವರ ನಗರಕ್ಕೆ 5 ಕಿಲೋಮೀಟರ್ ಆಗೋದು. 5 ಕಿಲೋಮೀಟರ್ಗೆ 300ರಿಂದ 400 ರೂಪಾಯಿ ಕೇಳ್ತಾರೆ ಅಂದ್ರೆ ಇವ್ರೇನು ಮನಸ್ಸಿಗೆ ಏನೋ ಮನುಷ್ಯರ ಏನ್ ಸ್ವಾಮಿ ಇವರು? ಹಗಲು ದರೋಡೆ ಇದು ಇವ್ರದ್ದು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಆಟೋದವ್ರದ್ದು, ಇದು ಹಗಲು ದರೋಡೆ ಜಾಸ್ತಿ ಇವ್ರು ಮಾಡೋದಂತ. ಕರೆದ ಕಡೆ ಇವರು ಬರಲ್ಲ, ಮೀಟರ್ ಹಾಕಲ್ಲ. ನೆಮ್ಮದಿಯಾಗಿ ಬೈಕ್ ಟ್ಯಾಕ್ಸಿ ರೈಡರ್ಸ್ ಮಾತ್ರ ನಿಯತ್ತಾಗಿ ಅವ್ರನ್ನೂ ಮಾಡಕ್ ಬಿಡಲ್ಲ ಇವರು. ಇವ್ರದೆಲ್ಲ ಇನ್ನೇನು ಮತ್ತೆ ಅನ್ಯಾಯನೇ ಇವ್ರದ್ದು ಇದು. ಇದ್ರ ಬಗ್ಗೆ ಮಾತಾಡ್ಬಿಟ್ರೆ ಇವರಿಗೆ ಹೊಟ್ಟೆ ಉರಿ, ಎಲ್ಲಾ ಕಡೆ ಉರಿ ಕಿತ್ಕೊಂಡ್ಬಿಡುತ್ತೆ. ಮನ್ಸಿಗೆ ಬಂದ ಕಮೆಂಟ್ಸ್ಗಳು ಹಾಕೋದು, ಏ ಆಟೋದವ್ರ ಕಷ್ಟ ನಿಮಗೇನು, ನಮ್ಮ ಅನ್ನ ಕಿತ್ಕೊಂಡು ತಿಂತ ಇದಾರೆ ಬೈಕ್ ಟ್ಯಾಕ್ಸಿ ರೈಡರ್ಸ್. ಅಲ್ಲ, ಅವ್ನು 25 ಜನ ಕೇಳಿದಾನಪ್ಪ ಬಸವೇಶ್ವರ ನಗರಕ್ಕೆ, ನೀವು ಒಬ್ರಾರು ಹೋಗಿ ರೆಡಿ ಇದ್ದೀರಾ? ಲೈವ್ ಆಗಿ ವಿಡಿಯೋ ಮಾಡಿ ತೋರಿಸಿದಾರಲ್ವಾ, ನೋಡಿ ಗೊತ್ತಾಗುತ್ತೆ ನಿಮ್ಮ ಆಟೋದವ್ರ ಬಗ್ಗೆ. ನಿಮ್ ಸಂಘಟನೆಯವ್ರು ಮಾತಾಡ್ತಾನಲ್ಲಪ್ಪ, ಇವಾಗ ಹೇಳಪ್ಪ ನಿಮ್ಮ ಆಟೋ ಡ್ರೈವರ್ಸ್ಗಳ ಬಗ್ಗೆ ಮಾತಾಡಪ್ಪ ವಿಡಿಯೋ. ಯಾವಾಗ ನೋಡ್ರಿ ಬೈಕ್ ಟ್ಯಾಕ್ಸಿ ಬಗ್ಗೆ ಹೇಳ್ತೀಯಲ್ವಾ? ಏನಕ್ಕೆ ಜನ ಬೈಕ್ ಟ್ಯಾಕ್ಸಿ ಚೂಸ್ ಮಾಡ್ತಾರೆ ಅಂದ್ರೆ ಇದೇ ಕಾರಣಕ್ಕೆ ಮೈನ್. ನೀವು ಆಟೋದವ್ರು ಬರಲ್ಲ ಕರೆದ ಕಡೆ, ಮನ್ಸಿಗೆ ಬಂದಂಗ ಅಮೌಂಟ್ ಕೇಳ್ತೀರಾ, ಮೀಟರ್ ಹಾಕಲ್ಲ. ಈ ಮೈನ್ ರೀಸನ್ಗೋಸ್ಕರನೇ ಇವತ್ತು ಪಬ್ಲಿಕ್ಸ್ ಬೈಕ್ ಟ್ಯಾಕ್ಸಿ ಚೂಸ್ ಮಾಡ್ತಾರೆ. ಎಲ್ಲಿ ಕರೆದ್ರೂ ಬರ್ತಾರೆ, ಇಮಿಡಿಯೇಟ್ ಪಿಕಪ್ ಸಿಗುತ್ತೆ, ಡ್ರಾಪ್ ಆಗುತ್ತೆ, ಬೇಗ ಕೆಲಸ ಆಗುತ್ತೆ ಅಂತ ಬೈಕಲ್ಲಿ. ಅದಕ್ಕೋಸ್ಕರ ಇವತ್ತು ಗೌರ್ಮೆಂಟ್ ಇಂದ ಏನಿದೆ ವಿರುದ್ಧ ಏನು ಅಪರಾಧ ಅಂದ್ರೂ ಇವತ್ತು ಬೈಕ್ ಟ್ಯಾಕ್ಸಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ಇದರಿಂದ ಪಬ್ಲಿಕ್ಸ್ಗೆ 100ಕ್ಕೆ 100% ಒಳ್ಳೇದಿದೆ. ನೀವು ಈ ತರ ಕರೆಕ್ಟ್ ಸರ್ವಿಸ್ ಕೊಟ್ರೆ ಪಬ್ಲಿಕ್ಸ್ಗೆ ಯಾರು ಬೈಕ್ ಟ್ಯಾಕ್ಸಿ ಯೂಸ್ ಮಾಡಲ್ಲ, ನಿಮ್ಮನ್ನೇ ಕರೀತಾರೆ. ಅವ್ರು ಎಷ್ಟು ಕೇಳಿದಾರೆ ಗೊತ್ತಾ? ಒಬ್ರಾರು ಅವ್ರು ಕೇಳ್ತಾರೆ, ಇವತ್ತ ನೀವು ಅಷ್ಟೆಲ್ಲ ಹೋರಾಟ ಮಾಡಿ 30 ರೂಪಾಯಿ ಇದು ಮೀಟರ್ 36 ರೂಪಾಯಿ ಮಾಡ್ಕೊಂಡ್ರಿ ಕಿಲೋಮೀಟರ್ಗೆ, ಈ ಕರೆದ್ರೆ ಯಾಕಪ್ಪ ಒಬ್ರು ಮೀಟರ್ ಹಾಕಲ್ಲ ಬರಲ್ಲ ಅಂತೀರಾ? 250, 400, 300 ಕೇಳ್ತಿರಲ್ಲ, ಹಿಂಗೆ ಕ್ವಶನ್ ಮಾಡಿ ಕೇಳಿದ್ರು. ಕೇಳ್ಬೇಕು, ಈ ತರ ಎಲ್ಲಿ ತಪ್ಪು ನಡೀತಾ ಅಲ್ಲಿ ಪ್ರತಿಯೊಬ್ಬರು ಪಬ್ಲಿಕ್ಸ್ ಧ್ವನಿ ಎತ್ತಿ ಮಾತಾಡ್ಬೇಕು. ಅವಾಗ್ಲೇ ನಮ್ಮ ಸಮಾಜದಲ್ಲಿ ಅನ್ಯಾಯ ಅನ್ನೋದು ಮುಗ್ದೋಗುತ್ತೆ. ಇಲ್ಲ ಅಂದ್ರೆ ಈ ತರ ಪ್ರತಿನಿತ್ಯ ಅನ್ಯಾಯ ಮಾಡ್ತಾನೆ ಇರ್ತಾರೆ. ಇದ್ರ ಬಗ್ಗೆ ಸತ್ಯ ಹೆಣಗಳ ತರ ಯಾರು ಇರಬಾರ್ದು ಅಂತ ಅವ್ರು ಲಾಸ್ಟ್ ಅಲ್ಲಿ ಹೇಳಿದ್ದಾರೆ. ಆ ತರ ಯಾವಾಗ್ಲೂ ಜೀವಂತವಾಗಿರ್ಬೇಕು, ಧ್ವನಿ ಎತ್ತಿ ಮಾತಾಡ್ಬೇಕು. ಪ್ರಜಾಪ್ರಭುತ್ವ ದೇಶ ಇದು, ಎಲ್ಲರಿಗೂ ಮಾತಾಡೋದ ಸ್ವತಂತ್ರ ಇದೆ. ತಪ್ಪು ಯಾರು ಮಾಡ್ತಾರೋ ಧೈರ್ಯ ಕೇಳಿ, ನ್ಯಾಯವಾದ ರೀತಿ ಕೇಳಿ. ಅವ್ರಿಗೆ ಅವಾಜ್ ಹಾಕೋದು, ಹೊಡೆಯೋದು, ಬೈಯೋದು ಈ ತರ ಬೇಡ. ನ್ಯಾಯ ಕೇಳಿ, ಯಾಕಪ್ಪ ಬರ್ತಾ ಇಲ್ಲ ನೀನು, ನಿನಗೆ ಗೌರ್ಮೆಂಟ್ ಇಂದ ಮೀಟರ್ ಜಾಸ್ತಿ ಮಾಡಿದ್ರಲ್ಲ ಬಾಡಿಗೆ, ನೀನ್ ಯಾಕೆ ಬರಲ್ಲ ಹಿಂಗೆ ಕೇಳಿದ್ರು ಅವರು. ನಮಗೆ ಬಾಡಿಗೆ ಸಿಗಲ್ಲ ಬಸವೇಶ್ವರ ನಗರದಲ್ಲಿ ಅಂತಾರೆ. ಅಲ್ಲ ಸ್ವಾಮಿ, ಬಸವೇಶ್ವರ ನಗರ ಏನು ಬನ್ನೇರುಘಟ್ಟ ಕಾಡಲ್ಲಿ ಇದೆಯಾ ಬಾಡಿಗೆ ಸಿಗಲ್ಲ ಅನ್ನಕ್ಕೆ? ಮೆಜೆಸ್ಟಿಕ್ ಇಂದ 5 ಕಿಲೋಮೀಟರ್ ಅಪ್ಪ, ಅದು ಮೇನ್ ಸಿಟಿ ಏರಿಯಾನೇ, ಎಷ್ಟ ಬಾಡಿಗೆ ಬರ್ತಾವಲ್ಲಿ? ಅಲ್ಲಿ ಬಾಡಿಗೆ ಬರಲ್ಲ ಅಂತ ರೀಸನ್. ಏನ್ ಇವ್ರು ಒಂದು ರೀಸನ್ ಕೊಡಕ್ ಒಂದು ನೀರ್ ಬೇಡವಾ? ಇನ್ನೊಬ್ಬ ಯಾರೋ ಹೇಳ್ತಾರ ಡ್ರೈವರು, ಕೋರ್ಮಂಗ್ಲಕ್ಕೆ ಹೋಗಿ ಕೋರ್ಮಂಗ್ಲದಿಂದ ಖಾಲಿ ಬಂದಿದ್ದೀನಿ ಮೆಜೆಸ್ಟಿಕ್ಕಿಗೆ, 1 ರೂಪಾಯಿ ಬಾಡಿಗೆ ಇಲ್ಲ ನನಗೆ, ಆ ತರ ಖಾಲಿ ಬಂದಿನಿ ಅಂತಾನೆ. ಕೋರ್ಮಂಗ್ಲದಲ್ಲಿ ಆಟೋಕ್ಕೆ ಬಾಡಿಗೆ ಬಂದಿಲ್ಲ ಅಂತ ಹೇಳ್ತಾನಲ್ಲ ಯಾವನಾರು ಇವನು. ಎಲ್ಲ ನಾವೇ ಬೆಂಗಳೂರಲ್ಲಿ ಇದೀವ, ಯಾವ್ದಾರು ಕಾಡಲ್ಲಿ ಇದೀವ ಹಂಗಾರೆ? ನಮಗೆ ಗೊತ್ತಿಲ್ವಾ ಯಾವ ಯಾವ ಏರಿಯಾದಲ್ಲಿ ಯಾವ ತರ ಬಾಡಿಗೆ ಬರುತ್ತೆ ಏನು ಎತ್ತ ಅಂತ? ಒಟ್ಟಿನಲ್ಲಿ ಇವ್ರು ಕೇಳಿದಷ್ಟು ಕೊಟ್ಬಿಡ್ಬೇಕು ಅಷ್ಟೇನೆ. ಇವ್ರು 400 ಕೇಳಲಿ, 500 ಕೇಳಲಿ, ಇವ್ರು ಕೇಳಿದಷ್ಟು ಕೊಟ್ಬಿಡ್ಬೇಕು. ಇನ್ನೊಬ್ಬ ಹೇಳ್ತಾನೆ, ನಮಗೆ ಬೇಕಾಗಿರೋ ಕಡೆ ಬಾಡಿಗೆ ಬರಲ್ಲ ಸರ್ ಅಲ್ಲಿ ಬಸವೇಶ್ವರ ನಗರಕ್ಕೆ ಹೋದ್ರೆ ಅಂತಾನೆ. ಅಂದ್ರೆ ಇವರು ಎಲ್ಲಿ ಮನೆಗೆ ಹೋಗ್ಬೇಕಾದ್ರೆ ಕಸ್ಟಮರ್ ಇವ್ರ ಮನೆ ತಕ್ಕ ಬಂದು ಆಟೋನ ಬಿಟ್ಬಿಟ್ಟು ಮತ್ತೆ ಅವ್ರು ಬೇರೆ ಆಟೋ ಹತ್ಕೊಂಡು ಅವ್ರ ಮನೆಗೆ ಹೋಗ್ಬೇಕಾ? ಹಂಗೆ ರೂಲ್ಸ್ ಇವ್ರದ್ದು. ಇವ್ರು ಎಲ್ಲಿ ಬೇಕೋ ಅಲ್ಲಿ ಬಾಡಿಗೆ ಬೇಕಂತೆ, ಇವ್ರ ಮನೆ ಕಡೆಗೆ ಬಾಡಿಗೆ ಬೇಕಂತೆ, ಇವ್ರು ಹೋಗೋ ಕಡೆಗೆ ಬಾಡಿಗೆ ಬಂದ್ರೆ ಮಾತ್ರ ಹೋಗ್ತಾವಂತ ಅಂತ ಏರಿಯಾಕ್ಕೆ, ಇಲ್ಲಂದ್ರೆ ಹೋಗಲ್ವಂತೆ. ಸ್ವಾಮಿ, ನೀವಿರೋದು ಪಬ್ಲಿಕ್ ಸರ್ವಿಸ್ ಕೊಡಕ್ಕೆ, ಪಬ್ಲಿಕ್ಸ್ ಯಾವ ಕಡೆ ಹೇಳ್ತಾರೆ ಆ ಕಡೆ ನೀವು ಕರ್ಕೊಂಡೋಗಿ ಡ್ರಾಪ್ ಮಾಡ್ಬೇಕು ಅವ್ರನ್ನ. ದುಡ್ಡು ಕೊಡಲ್ವ ಅವ್ರೇನೋ? ಪುಕ್ಸಟ್ಟೆ ಕರ್ಕೊಂಡು ಹೋಗ್ತೀರಾ? ಮತ್ತೆ ಏನ್ ಆಟೋ ಓಡಿಸ್ತೀರ ನೀವು? ಎಲ್ಲರೂ ಕಂಪ್ನಿಲಿ ಕೆಲಸ ಮಾಡ್ಬೋದಲ್ಲ ಹಂಗಾರೆ. ಯಾರೊಬ್ರು ಮೀಟರ್ ಹಾಕಲ್ಲ ಅಂತೀರಾ, ಕರೆದ ಕಡೆ ಬರಲ್ಲ ಅಂತೀರಾ. ನಿಮ್ಗೆ ಇದ್ರ ಬಗ್ಗೆ ಕೇಳಂಗೆ ಇಲ್ಲ ನಿಮ್ಮನ್ನೆಲ್ಲ ಯಾರನ್ನು.
ಬೇಕಾಗಿಲ್ಲ. ನಮ್ಮಂತ ಆಟೋದವರಿಂದ ಬೆಳೆದೆ ಆಟೋದವ್ರ ಅನ್ನ ಕಿತ್ಕೊಳ್ಳೋ ಸೂಳೆ ಮತ್ತು ಕಂಪನಿಗಳು ನಮಗೆ ಬೇಕಾಗಿಲ್ಲ. ಇಂಥ ಕಂಪನಿಯಲ್ಲಿ ಯಾವುದೇ ಡ್ರೈವರ್ಗಳಾಗಿ ಇಂಥ ಸೂಳೆ ಮತ್ತು ಬ್ಯಾನ್ ಮಾಡಬೇಕಾಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ ಆ ವಿಡಿಯೋನ? ಅವ್ನು ಯಾರೋ ಒಬ್ಬ ಜುಟ್ಟು ಬಿಟ್ಕೊಂಡು ರೌಡಿ ತರ ಇದ್ದಾನೆ. ಈ ಇವನ ಅಮ್ಮನ ಅಕ್ಕನ್ ಹೊಡಿರೋ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ರೋ, ಓಡಿಸ್ರೋ ಇವ್ರನ್ನ, ನಮ್ಮ ಅನ್ನ ಕಿತ್ಕೊಂಡ್ ತಿಂತಾ ಇದಾರೆ ಇವರು. ಏನ್ ಅವ್ನ ಲ್ಯಾಂಗ್ವೇಜ್ ಅವ್ನ ಬಾಯಲ್ಲಿ ಬರೋದು ಎಲ್ಲ. ಇವನು ಒಂದು ತಾಯಿಗೆ ಹುಟ್ಟಿರೋ ಅಲ್ವಾ ಇವನು? ಆ ಮಾತೆತ್ತರೆ ಹೆಣ್ಣಿನ ಬಗ್ಗೆ ಅಷ್ಟೊಂದು ಕೆಟ್ಟದಾಗ ಮಾತಾಡ್ತಾನಲ್ಲ, ಇನ್ನೂ ವರ್ಸ್ಟ್ ಲ್ಯಾಂಗ್ವೇಜ್ ಆಗಿ ಯೂಸ್ ಮಾಡಿದಾನೆ. ಆ ವರ್ಡ್ಸ್ ನಾವ್ ಹೇಳಕ್ ಆಗಲ್ಲ. ನೀವೇ ಇವಾಗ ವಿಡಿಯೋ ನೋಡಿ ಸೋಷಿಯಲ್ ಇಂಪ್ಯಾಕ್ಟ್ ಅಲ್ಲಿ ಅವ್ನು ಯಾವ ತರ ಮಾತಾಡೋಣ ಅಂತ ಬೈಕ್ ಟ್ಯಾಕ್ಸಿ ಅವ್ರ ಬಗ್ಗೆ. ಏನ್ ರೌಡಿಸಮ್ ಇವ್ರದ್ದು, ಎಲ್ಲಿ ನೋಡಿದ್ರು ರೌಡಿಸಮ್ ಇವ್ರದ್ದು. ಇವರಿಗೆಲ್ಲ ಜಗದೀಶ್ ಸಾರೇ ಬೇಕು ಬೆಂಡೆತ್ ಬ್ರೇಕ್ ಹಾಕಕ್ಕೆ. ಬರ್ತಾರೆ ಅವರು, ಈ ವಿಡಿಯೋ ನೋಡಿದ್ರೆ ಖಂಡಿತ ಬೆಂಡೆತ್ತಾರೆ ಅವರಿಗೆಲ್ಲ. ಏನೋ ಬಿಸಿ ಇರಬೇಕು, ವಿಡಿಯೋ ಮಾಡಿಲ್ಲ ಅವರು, ಖಂಡಿತ ನೋಡ್ತಾರೆ, ಇದ್ರ ಬಗ್ಗೆ ಮತ್ತೆ ಧ್ವನಿ ಎತ್ತಿ ಮಾತಾಡೇ ಬರ್ತಾರೆ. ಇವ್ರಿಗೆಲ್ಲ ಗೌರ್ಮೆಂಟ್ ಆಕ್ಷನ್ ತಗೊಳ್ಳೇಬೇಕು ಲೀಗಲ್ ಆಗಿ, ಇಲ್ಲಾಂದ್ರೆ ಬೆಂಗಳೂರಲ್ಲಿ ಅವ್ರು ಆಡಿದ್ದೇ ಆಟ ಆಗೋಗುತ್ತೆ. ಎಲ್ಲರೂ ಅಲ್ಲ, ಕೆಲವರು ಒಂದು 40% ಜನ ಇದ್ದಾರೆ ನಿಜಲ್ಲಿ ಕರೆದ ಕಡೆ ಬರೋದೇ ಇಲ್ಲ, ಮೀಟರ್ ಹಾಕಲ್ಲ, ಇವ್ರು ಕೇಳಿದಷ್ಟು ಅಮೌಂಟ್ ಕೊಡಬೇಕು. ಇವರೆಲ್ಲ ಏನು ಆಡಿದ್ದೇ ಆಟ ಇವ್ರದ್ದು. ವರ್ಸ್ಟ್ ಲ್ಯಾಂಗ್ವೇಜ್ ಬೇರೆ ಮತ್ತೆ ಯೂಸ್ ಮಾಡೋದು. ಏನ್ ಬೈಕ್ ಟ್ಯಾಕ್ಸಿ ರೈಡರ್ಸ್ ಏನು ಇವ್ರ ಮನೆ ಕೆಲಸ್ತಾರ, ಇವ್ರ ಆಳುಗಳ?
ಏನು ಇವ್ರು ಕೊಡ್ತಾ ಇದಾರ ಸಂಬಳನ ಅವ್ರಿಗೆ? ಅವರು ಒಂದು ಕಂಪ್ನಿಲಿ ನಿಯತ್ತ ಕೆಲಸ ಮಾಡ್ತಾ ಇದಾರೆ, ಅವರು ಎಲ್ಲ ಬಂಡವಾಳ ಹಾಕೊಂಡು. ನಿಮಗೆ ಅಷ್ಟೊಂದು ಮೀಟರ್ ಆಗಿಲ್ಲ, ಕೆಲಸ ಆಗ್ತಿಲ್ಲ, ಮಾಡ್ರೆ ನೀವು ಬೈಕ್ ಟ್ಯಾಕ್ಸಿನ. ಯಾರು ಬೇಡ ಅಂತಾರ? ಅವ್ನು ಅಷ್ಟು 20 ಜನ ಕರೆದಿದ್ದಾನೆ ನಿಮ್ಮನ್ನ, ಒಬ್ರಾರು ಬರಕ್ ರೆಡಿ ಇದೀರ ನೀವು ಬಸವೇಶ್ವರ ನಗರಕ್ಕೆ? ಯಾರು ಬರಕ್ ರೆಡಿ ಇಲ್ಲ. ಇಂಥದ್ರಲ್ಲಿ ನಿಮಗೆ ಬಾಡಿಗೆ ಇಲ್ಲ, ನಮಗೆ ಬೈಕ್ ಟ್ಯಾಕ್ಸಿಯಿಂದ ಏನು ಇನ್ಕಮ್ ಬರ್ತಾ ಇಲ್ಲ, ಅವ್ರು ಬಂದಿರೋದ್ರಿಂದ ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಬರೀ ಇವೇ ಫೇಕ್ ರೀಸನ್ಗಳು ಕೊಡೋದು ನೀವೆಲ್ಲ ಬೆಂಗಳೂರು ತುಂಬ. ಲೈವ್ ಆಗಿ ವಿಡಿಯೋ ಮಾಡಿದಾರೆ ನೋಡಿ, ನಿಮ್ಮ ಬಂಡವಾಳ ಎಲ್ಲ ಬಯಲು ಮಾಡಿದಾರೆ. ಇವಾಗ ಗೊತ್ತಾಗುತ್ತೆ ನಿಮ್ದೆಲ್ಲ, ಇವತ್ತು ಎಲ್ಲ ನೋಡ್ತಾರೆ, ಇಡೀ ಕರ್ನಾಟಕನೇ ನೋಡುತ್ತೆ ನಿಮ್ಮ ವಿಡಿಯೋನ. ಅವಾಗ ಗೊತ್ತಾಗುತ್ತೆ ನಿಮಗೆ, ಓ ಆಟೋ ಡ್ರೈವರ್ಸ್ ಎಷ್ಟು ನಿಯತ್ತ ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ ಅಂತ. ಎಲ್ಲರೂ ದುಡಿಯೋಕೆ ಬರ್ತಾರೆ, ಎಲ್ಲರೂ ಸಂಪಾದನೆ ಮಾಡೋಕೆ ಬರೋದು. ಆಟೋ ಹತ್ತಾರೆ ಕೇಳಿದ್ರೆ ಅವ್ರೇನು ಬಡವರಪ್ಪ ಆಟೋ ಹತ್ತೋದು, ಶ್ರೀಮಂತರು ಯಾರು ಬಂದು ಹತ್ತಲ್ಲ. ದಿನಕ್ಕೆ ಏನೋ ದಿನಗೂಲಿ 400-500 ರೂಪಾಯಿ ಸಂಪಾದನೆ ಮಾಡ್ಯಾರ ಹತ್ತಾರೆ. ನೀನು ಇವ್ರಿಗೆಲ್ಲ ಮನ್ಸಿಗೆ ಬಂದಂಗೆ ಕೇಳ್ಬಿಟ್ರೆ ಅಮಾಯಕರು ಸಿಕ್ಬಿಟ್ರೆ ಚೆನ್ನಾಗಿ ಟೋಪಿ ಹಾಕ್ತಾರೆ ಮೆಜೆಸ್ಟಿಕ್ ಅಲ್ಲಿ. ಪಾಪ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ, ನೂರಾರು ಕಿಲೋಮೀಟರ್ ಉತ್ತರ ಕರ್ನಾಟಕ, ಬೆಳಗಾಂ, ಗುಲ್ಬರ್ಗ ಅಲ್ಲಿಂದೆಲ್ಲ ಮೆಜೆಸ್ಟಿಕ್ ಆಟೋ ಸ್ಟೇಷನ್ ಊರಿಂದ ಬರೋರಿಗೆ ಚೆನ್ನಾಗಿ ಹಾಕ್ಬಿಡ್ತಾರೆ ಟೋಪಿನ. ಅಲ್ಲೆಲ್ಲ ಒಂದು 5-6 ಕಿಲೋಮೀಟರ್ ಕರ್ಕೊಂಡು ಹೋಗಿ 500 ರೂಪಾಯಿ ಕಿತ್ಕೊಂಡು ಕಳಿಸ್ಬಿಡ್ತಾರೆ. ಸಾಕು ಅವ್ರಿಗೆ ದಿನಕ್ಕೆ 5 ಬಾಡಿಗೆ ಮಾಡ್ಕೊಂಡ್ರೆ ಸಾಕು. ಇಂಥವು 400-500 ರೂಪಾಯಿನ 5 ಕಿಲೋಮೀಟರ್ ಇದ್ದಾಗ 500 ರೂಪಾಯಿ ಕಿತ್ಕೊಂಡ್ಬಿಟ್ರೆ ದಿನಕ್ಕೆ ಒಂದು 5 ಬಾಡಿಗೆ ಮಾಡ್ಕೊಂಡ್ರೆ 2000 ಆಗೋಯ್ತು. ಎಷ್ಟು ದೂರ? ಒಂದು ಬಾಡಿಗೆಗೆ 5 ಕಿಲೋಮೀಟರ್ ಅಂದ್ರೆ 5 ಬಾಡಿಗೆಗೆ 25 ಕಿಲೋಮೀಟರ್. 1 kg CNG ಎಷ್ಟು? 89 ರೂಪಾಯಿ. 1 kg CNGಲಿ ಹೊಡೆದು ಬಿಡ್ತಾರೆ ಇವ್ರು 2000 ರೂಪಾಯಿ. ಅಮಾಯಕರು ತಲೆ ಮೇಲೆ ಟೋಪಿ ಹಾಕಿ ಹೊಟ್ಟೆ ಮೇಲೆ ಹೊಡೆದು 2000 ಕಿತ್ಕೊಂಡು ಮನೆಗೆ ಹೋಗ್ತಾರೆ. ಇವ್ರ ಬಿಸ್ನೆಸ್ ಇದೇ ಆಗ್ಬಿಟ್ಟಿದೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಅಲ್ಲೆಲ್ಲ. ಇವ್ರು ಕೇಳಿದಷ್ಟು ಕೊಡಬೇಕು, ಇಲ್ಲ ಅಂದ್ರೆ ಇವ್ರ ಬಗ್ಗೆ ಏನಾದ್ರು ಮಾತಾಡ್ಬಿಟ್ರೆ ರೌಡಿಸಮ್. ಅವ್ನು ಯಾರೋ ಒಬ್ಬ ಬರ್ತಾನೆ ರೆಡ್ ಕಲರ್ ಟಿ ಶರ್ಟ್ ಹಾಕೊಂಡು ಮೀಸೆ ಬಿಟ್ಕೊಂಡು ರೌಡಿ ತರ ಇದ್ದಾನೆ, ಯೂನಿಫಾರ್ಮೇ ಹಾಕಿಲ್ಲ ಅವನು, ಆಟೋ ಡ್ರೈವರ್ ಅಂತ ಕೇಳಿದ್ರೆ ಅವನು ರೌಡಿಸಮ್. ಏನ್ ಇವ್ರದ್ದು ಅರ್ಪ. ಅಯ್ಯೋ, ಅಯ್ಯೋ. ಇದ್ರ ಬಗ್ಗೆ ಯಾರು ಗೌರ್ಮೆಂಟ್ ಆಗ್ಲಿ ಅಧಿಕಾರಿಗಳಾಗ್ಲಿ ಇದು ಯಾರು ಏನು ಆಕ್ಷನೇ ತಗೊಳಲ್ಲ ಇವ್ರದ. ಅಷ್ಟೆಲ್ಲ ಹೋರಾಟ ಮಾಡಿ ನಮಗೆ ಮೀಟರ್ ವರ್ಕೌಟ್ ಆಗ್ತಾ ಇಲ್ಲ ಅಂತ ಏನಕ್ಕಪ್ಪ ಜಾಸ್ತಿ ಮಾಡಿಸ್ಕೊಂಡ್ರಿ? 36 ರೂಪಾಯಿ ಮಾಡಿಸ್ಕೊಂಡ್ರಲ್ಲ ಕಿಲೋಮೀಟರ್ಗೆ ಮೀಟರ್ ಹಾಕಿ ಓಡಿಸ್ರಪ್ಪ. ಇಲ್ಲ ವರ್ಕೌಟ್ ಆಗಿಲ್ಲ ಅಂತ ಗೌರ್ಮೆಂಟಲ್ಲಿ ಬಿಟ್ಬಿಡಿ, ಬೇಡ ನಮಗೆ ಮೀಟರ್ ಬೇಡ, ನಾವು ಬಾಡಿಗೆಗೆ ಹೊಡಿತೀವಿ ಹಂಗೆ ಕೇಳ್ಕೊಂಡು, ಇಲ್ಲ ಆನ್ಲೈನಲ್ಲೇ ಮಾಡ್ಕೊಂತೀವಿ ಅಂತ ಹೇಳ್ಬೋದಲ್ಲ ಗೌರ್ಮೆಂಟ್ಗೆ. ಮತ್ತೆ ಏನಕ್ಕೆ ಮೀಟ್ರ್ ಹಾಕ್ಸಿ ಹೋರಾಟ ಮಾಡಿ ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿ ಮೀಟ್ರ್ ಜಾಸ್ತಿ ಮಾಡಿಸ್ಕೊಂಡ್ರೆ? ಎಲ್ಲ ಸುಮ್ಮನೆ ನಾಟಕಗಳಿವು. ಏನ್ ನಿಮ್ದು ಆಟಗಳು ಎಲ್ಲ ಕೇಳಂಗೆ ಇಲ್ಲ. ನಿಜವಾಗ್ಲೂ ಬೆಂಗಳೂರಲ್ಲಿ 100 50% ಜನ ಇದೇ ತರ. ಇನ್ನು 50% ಜನ ನಿಯತ್ತಾಗಿ ಮಾಡೋರು ಇದಾರೆ ಆಟೋ ಡ್ರೈವರ್ಸ್, ಇಲ್ಲ ಅಂತ ಹೇಳ್ತಾ ಇಲ್ಲ. 50% ಜನ ಆಟೋ ಡ್ರೈವರ್ಸ್ ಕರೆದ ಕಡೆ ಹೋಗ್ತಾರೆ, ಮೀಟರ್ ಹಾಕ್ತಾರೆ, ನಿಯತ್ತಾಗಿ ಮಾಡ್ತಾರೆ. ಇನ್ನು 50% ಜನ ಏನಿದ್ದಾರೆ ಫುಲ್ ರೋಲ್ ಕಾಲು, ರೌಡಿಸಮ್, ಅವಾಜ್ಗಳು ಕೇಳ್ದವ್ರಿಗೆ, ಬೈಕ್ ಟ್ಯಾಕ್ಸಿ ರೈಡರ್ಗಳಿಗೆಲ್ಲ ಅವಾಜ್ ಹಾಕೋದು, ಹೊಡಿಯೋದು, ಅವ್ರ ಬೈಕ್ ಕಿತ್ಕೊಳೋದು, ಏನೋ ಇವನೇ ಬೈಕ್ ಕೊಡಿಸಿರೋ ಅಂತಾರ. ಏನ್ ರೌಡಿಸಮ್ಗಳು ಬೇರೆ ಅವ್ರದ್ದು. ಅಬ್ಬಾ ನೋಡ್ಬೇಕು ಇವ್ರನ್ನೆಲ್ಲ, ಇಂಥವ್ರನ್ನೆಲ್ಲ ಒದ್ದು ಒಳಕ್ ಹಾಕ್ಬೇಕು ಫಸ್ಟ್, ಅವಾಗ್ಲೇ ಸರಿ ಹೋಗೋದು. ಏನ್ ಇವ್ರ ಅಪ್ಪ ಮನೆಯಿಂದ ಬಿಟ್ಟಿ ಬಿದ್ದಿದ್ದಾರೆ ಎಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಬೆಂಗಳೂರಲ್ಲಿ ಇವತ್ತು. ಇವ್ರಂದಂಗೆಲ್ಲ ಅನ್ನಿಸ್ಕೊಳಕ್ಕೆ ಏನಪ್ಪ ಕೇಳೋರೇ ಯಾರು ಇಲ್ಲ ಇವ್ರದ. ರೂಲು ಬೆಂಗಳೂರು ಬೆಂಗಳೂರೇ ಇವ್ರ ಅಪ್ಪನ ಹೆಸರು ಬರ್ಕೊಟ್ಬಿಟ್ಟಿದ್ದಾರೆ. ಇವ್ರು ಇಷ್ಟ ಬಂದಂಗೆ ಅಮೌಂಟ್ ಕೇಳೋದು, ಇವ್ರಿಗೆ ಇಷ್ಟ ಬಂದ ಕಡೆ ಮಾತ್ರ ಹೋಗೋದು, ಎಷ್ಟು ಕೇಳ್ತಾರೆ ಅಷ್ಟು ಕೊಡಬೇಕು. ಮೀಟ್ರ್ ಹಾಕಲ್ಲ, ನಾವು ಓಲಾ ಊಬರ್ ಆನ್ಲೈನಲ್ಲಿ ಮಾಡ್ತೀವಿ ರಾಪಿಡೋದಲ್ಲಿ.
ಯಾರಪ್ಪ ಇದ್ರ ಬಗ್ಗೆ ಮಾತಾಡೋರೆ ಗೊತ್ತಿಲ್ಲ. ನಿಜವಾಗ್ಲೂ ಇದರಲ್ಲಿ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳೇಬೇಕು ಇದ್ರ ಬಗ್ಗೆ ಬೆಂಗಳೂರಲ್ಲಿ. ಇಲ್ಲ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಬರಲೇಬೇಕು ಅಷ್ಟೇನೆ. ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಬಂದಿಲ್ಲ ಅಂದ್ರೆ ಇವ್ರದ್ದು ಇನ್ನೂ ಆರ್ಭಟ ಜಾಸ್ತಿ ಆಗುತ್ತೆ ಬೆಂಗಳೂರಲ್ಲಿ. 500 ರೂಪಾಯಿ ಕೇಳ್ತಾಗ 1000 ರೂಪಾಯಿನೂ ಕೇಳ್ತಾರೆ ಇವ್ರು ಮುಂದ್ಕೆ. ಯಾಕೆಂದ್ರೆ ಬೈಕ್ ಟ್ಯಾಕ್ಸಿ ಸರ್ವಿಸ್ ಇರಲ್ಲ, ಇವ್ರು ಕೇಳಿದಷ್ಟು ಕೊಡ್ಲೇಬೇಕು. ಬೇರೆ ಆಪ್ಷನ್ ಎಲ್ಲ ಪಬ್ಲಿಕ್ಕಿಗೆ. ಮನೆಗೆ ಹೋಗ್ಬೇಕಂದ್ರೆ ಎಲ್ಲ ಕಡೆ BMTC bus ಸಿಕ್ಕಲ್ಲ, ಹಂಗಾಗಿ ಆಟೋಗಳಲ್ಲೇ ಯೂಸ್ ಮಾಡಬೇಕು. ಇವ್ರು ಎಷ್ಟು ಕೇಳ್ತಾರೆ ಅಷ್ಟು ಕೊಟ್ಟು ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರನೇ ಏನೋ ಇವ್ರು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿಸ್ತಾ ಇರೋದು. ಮೈನ್ ರೀಸನ್ ಇದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ಬಿಟ್ರೆ ನಾವೆಷ್ಟು ಕೇಳ್ತಾರೆ ಅಷ್ಟು ಪಬ್ಲಿಕ್ ಕೊಡ್ತಾರೆ ಅಮೌಂಟು. ಅವಾಗ ಇವ್ರಿಗೆ ಬೇರೆ ಆಪ್ಷನ್ ಇಲ್ಲ. ಅವಾಗ ಕರ್ಕೊಂಡು ಅವಾಗ ಆರಾಮಾಗಿ 500 ರೂಪಾಯಿ ಹೋಗೋ ಜಾಗ 1000 ರೂಪಾಯಿ ಬೇಕಾದ್ರೆ ಕಿತ್ಕೊಂಡು ಹೋಗ್ಬೋದು. ಈ ತರ ಆಪ್ಷನ್ ಇಟ್ಕೊಂಡ್ಬಿಟ್ಟಿದ್ದಾರೆ ಇವ್ರ ಮನ್ಸಲ್ಲಿ. ಯಾವ್ದೇ ಕಾರಣಕ್ಕೂ ನಿಮ್ಮ ಆಸೆ ನೆರವೇರಲ್ಲ, ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ. ನಿಮ್ಮ ಅನ್ಯಾಯಗಳೆಲ್ಲ ಇವತ್ತು ಕೋರ್ಟ್ ಆಗ್ಲಿ ಎಲ್ಲ ಪರಿಶೀಲನೆ ಆಗುತ್ತೆ. ಈ ವಿಡಿಯೋನ ಕೂಡ ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತಾರೆ ಸದ್ಯದಲ್ಲೇ. ನಿಮ್ದು ಅನ್ಯಾಯ ಎಲ್ಲ ನೋಡ್ತಾರೆ. ಅವಾಗ ಉಗಿತಾರೆ ಕ್ಯಾಕ್ರಿಸಿ ಲಾಯರ್ಗಳಿಗೆ. ಯಾರಿಗೆ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಮಾತಾಡ್ತಾರಲ್ವಾ, ಉಗಿತಾರ ಅವ್ರಿಗೆ ನೋಡಿ ಜಡ್ಜು. ನಿಮ್ಮ ಆಟೋ ಡ್ರೈವರ್ಸ್ ಬಗ್ಗೆ ಮಾತಾಡ್ತಿರಲ್ಲಪ್ಪ ನೋಡು, ವಿಡಿಯೋ ಬಂದಿದೆ, ಒಬ್ಬನಾರು ಕರೆದ ಕಡೆ ಹೋಗ್ತಾನ, ಮೀಟರ್ ಹಾಕ್ತಾನ, ಇಷ್ಟ ಬಂದಂಗೆ ಅಮೌಂಟ್ ಕೇಳ್ತೀರಾ. ಇದೆಲ್ಲ ಮಾಡೋದಕ್ಕೆ ಇವತ್ತು ಬೈಕ್ ಟ್ಯಾಕ್ಸಿ ಇರೋದು, ಜನಗಳು ಚೂಸ್ ಮಾಡಿರೋದು. ಇಂಥದ್ರಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಅಂತೀರಲ್ಲ, ಏನಕ್ಕೆ ಬ್ಯಾನ್ ಮಾಡಬೇಕು? ನೀವು ಕರೆಕ್ಟ್ ಆಗಿದ್ದೀರಾ, ಸಿನ್ಸಿಯರ್ ಆಗಿ ಡ್ಯೂಟಿ ಮಾಡ್ತಿದ್ದೀರಾ ಫಸ್ಟ್ ಅಂತ ಕ್ವಶನ್ ಮಾಡ್ಬೇಕು ಅವ್ರಿಗೆ ಹೈಕೋರ್ಟ್ ಅಲ್ಲಿ. ಇದನ್ನ ನೆಕ್ಸ್ಟ್ ಜಡ್ಜ್ಮೆಂಟ್ ಏನಿದೆ ಆ ಡೇಟ್ಗೆ ಇದನ್ನ ಕ್ವಶನ್ ಮಾಡಿ ಕೇಳಬೇಕು ಆ ಲಾಯರ್ಗೆ, ಆ ಬೈಕ್ ಟ್ಯಾಕ್ಸಿ ವಿರುದ್ಧ ಮಾತಾಡ್ತಾನಲ್ಲ ಅವನಿಗೆ ವಿಡಿಯೋ ತೋರಿಸಿ. ಆವಾಗ್ಲೇನೆ ಅವ್ರಿಗೆ ಗೊತ್ತಾಗೋದು. ಅವಾಗ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ, ಎಲ್ಲರೂ ಸೈಲೆಂಟ್ ಆಗ್ತಾರೆ. ಯಾವತ್ತಿನ ಯಾವನು ಬೈಕ್ ಟ್ಯಾಕ್ಸಿ ರೈಡರ್ ಬಗ್ಗೆ ಒಬ್ಬನು ಮಾತಾಡಬಾರ್ದು, ಎಲ್ಲೂ ಗಾಡಿ ಹಿಡಿಬಾರ್ದು ಆಟೋ ಡ್ರೈವರ್ಸ್ ಯಾರನ್ನು. ಬೇಕಾದ್ರೆ ಅವ್ರಿಗೂ ಆ ಕಷ್ಟ ಆದ್ರೆ ಆಟೋ ಡ್ರೈವರ್ ಆಟೋದಲ್ಲಿ ಬಾಡಿಗೆ ಬರ್ತಾ ಇಲ್ವಾ, ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ಆಟೋ ಸೇಲ್ ಮಾಡ್ಕೊಳ್ರಿ, ಬೈಕ್ ಟ್ಯಾಕ್ಸಿ ಹೊಡೀರಿ, ಯಾವನು ನಿಮ್ಮನ್ನ ಕೇಳಲ್ಲ. ಇವತ್ತಿನವರೆಗೂ ಬೈಕ್ ಟ್ಯಾಕ್ಸಿ ರೈಡರ್ಸ್ ಯಾರು ಕೇಳಲ್ಲ ನಿಮ್ಮನ್ನ, ಎಷ್ಟು ಮಾಡ್ತೀರಾ, ಏನ್ ಮಾಡ್ತೀರಾ, ಯಾಕೆ ಮಾಡ್ತಿದ್ದೀರಾ ಅಂತ ಒಂದು ಕ್ವಶನ್ ಮಾಡೋದೇ ನೀವೇನೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ. ಅವರು ನಿಯತ್ತಾಗಿ ಡ್ಯೂಟಿ ಮಾಡ್ತಾ ಇದ್ದಾರೆ, ನಿಮ್ ತರ ರೋಲ್ ಕಾಲ್ ಮಾಡ್ತಾ ಇಲ್ಲ, ಅಮಾಯಕರು ಹೊಟ್ಟೆ ಮೇಲೆ ನೋಡೋದು ಸಂಪಾದನೆ ಮಾಡ್ತಾ ಇಲ್ಲ ಅವರು. ಲೈವ್ ಆಗಿ ತೋರಿಸ್ಬಿಟ್ರು ನಿಮ್ದು. ನಿಮ್ಮ 5 ಕಿಲೋಮೀಟರ್ಗೆ 250, 300, 400 ರೂಪಾಯಿ ಮನ್ಸಿಗೆ ಬಂದಂಗೆ ಬಾಡಿಗೆ ಕೇಳ್ತಾರಲ್ಲ, ಲೈವ್ ಆಗಿ ತೋರಿಸಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡಿರೋದು. ನಿಮ್ಗೆ ಅಷ್ಟು ಡೌಟ್ ಇದ್ರೆ ಹೋಗಿ ಆ ವಿಡಿಯೋ ನೋಡಿ, ಸೋಷಿಯಲ್ ಇಂಪ್ಯಾಕ್ಟ್ ಅಂತ 3 ಡೇಸ್ ಬ್ಯಾಕ್ ಬಂದಿದೆ ವಿಡಿಯೋ. ಆಲ್ರೆಡಿ 50K ಓಡ್ತಾ ಇದೆ. ಎಲ್ಲ ಜನ ನೋಡಿ ಮಕ್ಕುಗಿತ್ತಿದ್ದಾರೆ. ಕಾಮೆಂಟ್ಸ್ಗಳನ್ನ ನೋಡ್ಬೇಕು, ಬಾಯಿ ಬಂದಂಗೆ ಉಗ್ದಾಕ್ಯಾರ ಆಟೋ ಡ್ರೈವರ್ಸ್ಗಳಿಗೆ. ಇವರೆಲ್ಲ ಹಗಲು ದರೋಡೆ ಮಾಡ್ತಾರೆ, ಸುಲಿಗೆ ಮಾಡ್ತಾರೆ ಜನಗಳು. ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿ ಚೂಸ್ ಮಾಡ್ತಾ ಇರೋದು. ಈ ತರ ಕೆಲಸ ಮಾಡೋದಕ್ಕೆ ಇವತ್ತು ಬೈಕ್ ಟ್ಯಾಕ್ಸಿ ಇವತ್ತು ಜನ ಇಷ್ಟು ಇಂಪ್ರೂವ್ಮೆಂಟ್ ಆಗಿರೋದು. ಓಕೆ ಸ್ನೇಹಿತರೆ, ಇವತ್ತು ಇದೊಂದು ವಿಡಿಯೋ ಮಾಡಬೇಕಾಯ್ತು, ಆಟೋ ಬೈಕ್ ಟ್ಯಾಕ್ಸಿ ಅಂಡ್ ಇವ್ರು ಮಾಡಿರೋ ಅನ್ಯಾಯ ಏನಂತ ಹೇಳ್ಬೇಕಾಗಿತ್ತು, ಇದಕ್ಕೆ ರಿವ್ಯೂ ಕೊಡಬೇಕಾಯ್ತು ಅಷ್ಟೇ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ನಾನು ಮಾತಾಡೋದ್ರಲ್ಲಿ ತಪ್ಪಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯ್ತಾ, ತಿದ್ಕೊಂತೀವಿ. ಬಟ್ ಅನ್ಯಾಯ ನಡೀತಾ ಇರ್ಬೇಕಾದ್ರೆ ಯಾರೇ ಆಗಲಿ ಧ್ವನಿ ಎತ್ತಿ ಮಾತಾಡಿ ಅಷ್ಟೇನೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.